ಹೋತು, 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 ಹೋತು.
ಹೋತು, ಹೋತು.
ಜಗದೀಶ್ ಶೆಟ್ಟರ್ ಪೀಡ ಹೋತು. ಹೋತು, ಹೋತು.
ಒಳಗ ಅನ್ಯಾಯ ಆಗೈತೆ ಅಂತ ಹೇಳಿ ನಮ್ಮ ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ ಅವರು ಸೇರ್ಪಡೆ ಆದರು. ಹೈಕಮಾಂಡ್ಲಿಂದ ನಮಗೆ ಮಾಹಿತಿ ಬಂತು. DK Shivakumar ಸಾಹೇಬರು ಫೋನ್ ಹಚ್ಚಿದ್ರು, ಸಿದ್ದರಾಮಯ್ಯ ಸಾಹೇಬರು ಅದರಲ್ಲಿ ಫೋನ್ ಹಚ್ಚಿ ಅವರಿಗೆ ಕರ್ಕೊಂಡು ಬಾ ಅಂತ ಪ್ರೈವೇಟ್ ಚಾರ್ಟರನ್ನು ಕಳಿಸಿದ್ರು ಹುಬ್ಳಿಯಲ್ಲಿ. ನಾವು ನಮ್ಮ UB Shetty ಅವರು, ನಮ್ಮ ಉಳ್ಳಾಗಡ್ಡಿ ಅವರು, ನಾವು ಎಲ್ಲರೂ ಕೂಡಿ ನಮ್ಮ ಪ್ರೈವೇಟ್ ಚಾರ್ಟರ್ನಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಕರ್ಕೊಂಡು ಹೋದಿವಿ. ಅಲ್ಲಿ ಹೋದಾಗ ನಮಗೆ ಅವಮಾನ ಆಗಿದೆ, ನನಗೆ ಮೋಸ ಮಾಡಿತಿ BJP ಅಂತ ಹೇಳಿದ ಮ್ಯಾಗ ಪಕ್ಷ ಅವರ ನಿರ್ಣಯ ಮಾಡಿ ಅವರಿಗೆ ಟಿಕೆಟ್ ಕೊಡ್ತು. ಟಿಕೆಟ್ ಕೊಟ್ಟಿದ ಮ್ಯಾಗ ಅವರು ಕಳೆದು 30-35 ಸಾವಿರಲಿಂದ ಸೋತರು. ನಮ್ದು ಹೈಯೆಸ್ಟ್ ಜಿಲ್ಲೆ ಸೋತಿದ್ದು 20 ಸಾವಿರಲಿಂದ. ಯಾವುದೇ ಕ್ಯಾಂಡಿಡೇಟ್ ಇರಲಿ, ಇವ್ರು 30-35 ಸಾವಿರಲಿಂದ ಸೋತರು. ಸೋತ ಮ್ಯಾಗೂ ಕೂಡ ಇವ್ರಿಗೆ MLC ನಮ್ಮ ಪಕ್ಷ ಮಾಡಿತ್ತು. MLC ಮಾಡಿದ ಮ್ಯಾಗೂ ಇವರೆಲ್ಲ ಅಧಿಕಾರ ತಗೊಂಡು ಅದಕ್ಕೆ ಉಪಯೋಗ ತಗೊಂಡು ನಮ್ಮ ಪಕ್ಷಕ್ಕೆ ಇವತ್ತು ಮೋಸ ಮಾಡಿ ಹೋಗಿದ್ದಾರೆ ಇವರು. ಮಲ್ಲಪ್ಪ ಶೆಟ್ಟಿ ಹೆಂಗೆ ಮೋಸ ಮಾಡಿದ್ದಲ್ಲ ರಾಣಿ ಚೆನ್ನಮ್ಮಕ್ಕೆ, ಹಂಗೆ ಇವರು ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಯೂಸ್ ಮಾಡಿ ಹೋಗ್ಬಿಟ್ಟಿದ್ದಾರೆ. DK ಶಿವಕುಮಾರಿಗೆ ಇವತ್ತು ಭಾಳ ಬೇಜಾರಾಗಿದೆ. ಇವರಿಗೆ ನಂಬಿ ನಮ್ಮ DK Shivakumar ಆಗಲಿ, ಸಿದ್ದರಾಮಯ್ಯ ಅವರಾಗಲಿ, ಹೈಕಮಾಂಡ್ ಆಗಲಿ ಒಂದು ನಂಬಿ ಇವರಿಗೆ ಇಷ್ಟು MLC ಕೊಟ್ಟಿದ್ರು, ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಮಾಡಕತ್ತಿದ್ರು, ಮತ್ತು ಸ್ಕ್ರೀನಿಂಗ್ ಕಮಿಟಿ ಒಳಗಿದ್ರು ಇವರು. ಇಷ್ಟೆಲ್ಲ ಅವರಿಗೆ ನಾವು ಮಾನ ಕೊಟ್ವಿ, ಸಮ್ಮಾನ ಕೊಟ್ವಿ. ಆದರೂ ಇವರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅಧಿಕಾರ ಎಲ್ಲೇ ಇರ್ತೈತಿ ಅಲ್ಲೇ ಹೋಗೋದು ಇವ್ರು ರೂಢಿ ಆಗಿಬಿಟ್ಟಿದೆ ಇವರಿಗೆ. ಈಗ ಮುಂದೆ ಏನು MP ಆಗೋದು ಏನು ಕನಸು ನೋಡ್ತಾ ಇದಾರೆ, ಅದು ಆಗೋಂಗಿಲ್ಲ. ಇವ್ರು 30-35 ಸಾವಿರಲಿಂದ ಏನು MLA ಇಲ್ಲೇ ಸೋತಿದ್ದಾರು, 3-3.5 ಲಕ್ಷಲಿಂದ ಸೋಲ್ತಾರೆ ಇವರು. ಅದೇನು MP ಆಗುವುದು ಆಸೆಲಿಂದ ಏನು ಇವತ್ತು ಕಾಂಗ್ರೆಸ್ಸಿಗೆ ಮೋಸ ಮಾಡಿ ಹೋಗಿದ್ದಾರೆ, ಅದೇನು ಆಗಲ್ಲ. ಮತ್ತು ಇವತ್ತು ಏನು
ಈಗ ಆಯ್ತು, ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸಿ ಸಂಭ್ರಮಿಸಿರಲ್ಲ, ಅದೇ ಅದಕ್ಕೆ
ಖುಷಿ ಆಗಿದೆ. ಯಾಕಂದ್ರೆ ನಮ್ಮ ಹುಬ್ಳಿ ಸೆಂಟ್ರಲ್ ಈ ಒಂದು BJP ಒಂದು RSS agent ಆಗಿ ಬಂದಿದ್ರು ಇವರು. ನಾವು ಇದು ಗೆಲ್ಲಕತ್ತಿದ್ವಿ, ನಮ್ಗೆ ದಾರಿ ತಪ್ಪಿಸಿ ಏನು ಇಲ್ಲಿ ಬಂದು ಟಿಕೆಟ್ ತಗೊಂಡ್ರಲ್ಲ, ಈಗ ನಾವು ಇಲ್ಲೇ ಪಕ್ಷ ಕಟ್ಟಿ ಮತ್ತೆ ಇಲ್ಲಿ ಕಾಂಗ್ರೆಸ್ ಧ್ವಜ ಇಲ್ಲೇ ನಮ್ದು ಬರುತ್ತೆ ಮುಂದಿನ ಎಲೆಕ್ಷನ್ ಅಲ್ಲಿ. ಅದಕ್ಕೆ ನಮ್ಗೆ ಖುಷಿ ಆಗಿದೆ, ಅದಕ್ಕೆ ಸಂಭ್ರಮ.
ಅಂದ್ರೆ ಈಗ ಪಕ್ಷ ಬಿಟ್ಟು ಅದಕ್ಕೆ ನಿಮ್ಗೆ ಖುಷಿ ಆಗೈತೆ?
ಹೌದು, ನಮಗೆ ಖುಷಿ ಇದೆ.
ಅವ್ರ ಪಕ್ಷದಾಗ ನಿಮ್ಗೆ ಖುಷಿ ಇದ್ದಿದ್ದಿಲ್ಲ?
ಖುಷಿ ಇಲ್ಲ, ಅವ್ರಿಗೆ ಏನು ಯೂಸೇ ಇಲ್ಲ ನಮಗೆ. ಅವ್ರು ಡಮ್ಮಿ ಇದ್ರು, ಅವ್ರು ಏನು ನಮಗೆ ಏನು ಓಟ್ ತರಲಿಲ್ಲ, ಏನು ನಮ್ಗೆ ಯೂಸೇ ಬರಲಿಲ್ಲ. ಹಂಗೆ ಬರೀ ಪಕ್ಷದ ಯೂಸ್ ತಗೊಂಡ್ರು, ಪಕ್ಷಕ್ಕೆ ಏನು ಅವ್ರ ಫಾಯ್ದೆ ಏನು ತರುವಂಥ ಕೆಲಸ ಅವ್ರು ಏನು ಮಾಡಿಲ್ಲ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಶಾಜಮಾನ್ ಬುಜಾಯಿ.